ವೀಕ್ಷಕರೇ ನಮಸ್ಕಾರ, ಕರ್ನಾಟಕ 9 ವರದಿಗೆ ಸ್ವಾಗತ. ಇದು ರಾಯಬಾಗ್ ತಾಲೂಕಿನ ಯಡ್ರಾವ್ ರೋಡದಲ್ಲಿ ಕಂಡು ಬಂದಂಥ ದೃಶ್ಯ. ಹೌದು ವೀಕ್ಷಕರೇ, ಈ ದೃಶ್ಯ ನೋಡಿದರೆ ಅಮಾಯಕರು ಹೆದರಿ ಗಾಡಿಯನ್ನು ಬಿಟ್ಟು ಓಡುವ ಪರಿಸ್ಥಿತಿ ಬಂದಿದೆ. ಈ ಥರ ಟ್ರ್ಯಾಕ್ಟರ್ ವಾಹನ ಚಲಾಯಿಸುವುದು ತಪ್ಪ ಅಥವಾ ಸರಿ, ನೀವೇ ನೋಡಿ. Danger, danger, danger. Sir ನಮಸ್ಕಾರ. ಸರ್, ತಮ್ಮ ಹೆಸರು?
ನಮಸ್ಕಾರ, ಅರ್ಜುನ್ ಪೂಜಾರಿ ಅಂತ ರೀ.
ಅರ್ಜುನ್ ಪೂಜಾರಿ ಅಂತಾರೆ. ಸರ್, ಇವಾಗ ನಿಮ್ಮ ಕಣ್ಣು ಮುಂದೆ ಆಯ್ತಲ್ರಿ ಇದು ದೃಶ್ಯ, ಈ ಟ್ರ್ಯಾಕ್ಟರ್ಗಳು ಯಾವ ಥರ ಹೋಗೋದು ಅಂತ ನಿಮಗೂ ಆದ್ರೆ ಆಲ್ರೆಡಿ ಗೊತ್ತೈತೆ, ನೋಡಿರಿ ಸರ್. ಆದರೆ ಅನಿಸಿಕೆ ನೀವೇನು ಹೇಳ್ತೀರಿ ಸರ್, ಟ್ರ್ಯಾಕ್ಟರ್ ಆಗುವ ಅನಾಹುತ?
ಸರ, ನಾನು ಬರಾಕ್ತೈತೀನಿ ರೀ.
ಹ್ಞೂ ರೀ.
ಎರಡು ಟ್ಯಾಕ್ಟ್ರ್ ಈ ರೀತಿ ಹೋಗೋತಿದ್ದರಿಂದ ಸೈಡ್ಗೆ ಹೋಗೋವ್ರಿಗೆ ಹಾದಿಲ್ಲ. ಅದರಿಂದ ನಮ್ಮ ಗಾಡಿ ಬಿಟ್ಟು ಸೈಡ್ಗೆ ಹೋಗೋ ಪರಿಸ್ಥಿತಿ ಬಂದೈತೆ ರೀ ಇಲ್ಲಿ. ಯಾಕಂದ್ರೆ
ಅಂದ್ರೆ ಗಾಡಿ ಅಲ್ಲೇ ರಸ್ತೆ ಮೇಲೆ ಬಿಟ್ಟು.
ತಿಳ್ಕೊರಿ, ಮ್ಯಾಗ ಹಾಸ್ತಾರ ಅನ್ನೋದು ಗೊತ್ತಿಲ್ಲ, ಅವ್ರು ಬ್ರೇಕ್ ಹತ್ತಾವ ಗೊತ್ತಿಲ್ಲ. ಮತ್ತೊಂದು ಟ್ಯಾಕ್ಟ್ರ್ ಮಾಲಕರ ಡ್ರೈವರ್ ಕೈಯಾಗ ಕೊಟ್ಟು ಕೂತಿರ್ತಾರೆ, ಅವ್ರಿಗೆ ಏನು ಗೊತ್ತಿರೋದಿಲ್ಲ ಪಾಪ. ಇವ್ರು ಡ್ರೈವರ್ಗಳು ವ್ಯವಸ್ಥಿತವಾಗಿ ತಮ್ಮ ಸೈಡ್ದಿಂದ ತಾವು ಹೋಗ್ಬೇಕು. ಆದ್ರೆ ಈ ರೀತಿ ಒಂದಕ್ಕೊಂದು ಸೈಡ್ ಹೊಡಿಯೋದ್ರಿಂದ ತೊಂದರೆ, ಜನರಿಗೆ ತೊಂದರೆ ಆಗೈತಿ. ಅದಕ್ಕೆ ಸ್ವಲ್ಪ ನೀವು ಬಂದು ಇದು ಕೇಳಿದ್ರಿ, ಒಂದು ನಮ್ಗೊಂದು ಹೇಳೋ ಅನಿಸಿಕೆ ಇತ್ತು, ಹೇಳಿದೇನೆ ರೀ. ರೈತ್ರಿಗೆ ಹಾನಿ ಆಗ್ತೈತೆ, ಡೆಬ್ಬಿ ಬಿದ್ದು ಮಾಡಿ ಅಂದ್ರೆ ರೈತ್ರಿಗೆ ಹಾನಿ ಆಗ್ತೈತೆ ರೀ ಅದು ರೈತರಿಗೆ. ಮತ್ತೊಂದು ರೀ, ಕೆಲವೊಂದು ಶಾಲೆ ಹುಡುಗರಿಗಾಗಲಿ ನೌಕರಸ್ಥರಿಗಾಗಲಿ ಹೋಗಾಕ ಟೈಮ್ ವೇಸ್ಟ, ಅವರು ಸರಿಯಾಗಿ ಟೈಮ್ಗೆ ಹೋಗಿ ಮುಟ್ತಾ ಇಲ್ಲ. ಆದ್ರೆ ಮೇಲಾಧಿಕಾರಿಗಳಿಗೆ ಹೋಗಿ ಮುಟ್ಟಂಗೆ ಒಂದು ಸ್ವಲ್ಪ ನೀವು ಒಂದು ಸ್ವಲ್ಪ ಇದನ್ನ ಮಾಡಿರಿ.
ಸುದ್ದಿ.
ಸುದ್ದಿ ಮಾಡ್ರಿ.
ಸರ್, ನಾವು ಸುದ್ದಿ ಮಾಡ್ತೀವಿ ರೀ. ಇದರಿಂದ ರೈತರಿಗೆ ಏನು ಹಾನಿ ಆಗ್ತೈತಿ ಅಂದ್ರೆ ಸರ್ ನೀವು?
ರೈತರಿಗೆ ಹಾನಿ ಅಂದ್ರೆ ಡೇಬಿ ಬಿದ್ದಂದ್ರೆ ರೈತರ ಮಾತ್ರ ಇಲ್ಲಿ ಬಂದ ಕಬ್ಬಿನ ನುಕ್ಸಾನ ಅವ್ರಿಗಿರ್ಲಿ ಅದ.
ಸರ್, ಇದರಿಂದ ನೀವೇನು ಹೇಳಕ್ಕೆ ಇಷ್ಟಪಡ್ತೀರಿ ಸರ್ ನಮ್ಮ ವಾಹಿನಿಯಿಂದ?
ಸರ್ ನೋಡ್ರಿ, ಡ್ರೈವರ್ಗಳಿಗೆ ಕೈ ಮುಗಿದು ಕೇಳ್ಕೋದ ನಮ್ಮ ಕಳಕಳಿಯ ವಿನಂತಿ ಏನಂದ್ರೆ, ಸರಿಯಾಗಿ ದಾರಿದಿಂದ ಹೋಗಿ ಸರಿಯಾಗಿ ಫ್ಯಾಕ್ಟ್ರಿಗೆ ಮುಟ್ಟುವ ಒಂದು ವ್ಯವಸ್ಥೆ ಮಾಡಿರಿ ಅಂತ ಕೇಳ್ಕೋದು ನಂದು ಇಷ್ಟ.
Bureau report, E Sadashiva.